ಓಂ ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಈ ಜುಲೈ ತಿಂಗಳಲ್ಲಿ ದಿನಾಂಕ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ದಿನಾಂಕಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗ್ತಕ್ಕಂಥ ಒಂದು ಅದ್ಭುತವಾದ ಬೆಳವಣಿಗೆ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಂದರೆ ಕನ್ಯಾ ರಾಶಿಯವರ ಈ ಒಂದು ಅಮಾವಾಸ್ಯೆ ಕಳೆದ ನಂತರ ಶ್ರಾವಣ ಮಾಸ ಪ್ರಾರಂಭದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಮತ್ತು ಅದಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ ಕನ್ಯಾ ರಾಶಿಯವರ ಒಂದು ಜೀವನ ಯಾವ ರೀತಿ ಇರುತ್ತೆ ಅಂದರೆ, ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧಗ್ರಹ, ರಾಜಕುಮಾರ ಅಂತೇಳಿ ನವಗ್ರಹಗಳಲ್ಲಿ ಕರೆಯತಕ್ಕಂಥ ಒಂದು ಬುಧಗ್ರಹದ ಆಧಿಪತ್ಯದಲ್ಲಿ ಬರ್ತಕ್ಕಂಥ ಈ ಕನ್ಯಾ ರಾಶಿಯವರ ಒಂದು ಮನಸ್ತತ್ವ ಒಳ್ಳೆಯ ರಾಜನಾಗಿರ್ತಕ್ಕಂಥ ಒಂದು ಫ್ಯಾಮಿಲಿಯನ್ನು ಇವರು ಲೀಡ್ ಮಾಡ್ತಾರೆ. ಮತ್ತು ಒಳ್ಳೆಯ ಬುದ್ಧಿವಂತ ಲಕ್ಷಣಗಳಿರ್ತಕ್ಕಂಥ ಈ ಕನ್ಯಾ ರಾಶಿಯವರಿಗೆ ಜೀವನದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕೆಂಬ ಒಂದು ಅಚಲವಾದ ಒಂದು ಶ್ರದ್ಧೆ ಇರುತ್ತೆ. ತುಂಬ ಕೆಳಗಿನ ಮಟ್ಟದಿಂದ ಬಂದಿದ್ದರೂ ಸಹ ಅವರ ಒಂದು ಬೆಳವಣಿಗೆ ಯಾವ ರೀತಿ ಆಗುತ್ತಂದರೆ, ಹಾರ್ಡ್ ವರ್ಕ್ ಮಾಡಿ ಆ ಒಂದು ಮುಖಾಂತರ ಕಷ್ಟಪಟ್ಟು ಮುಂದೆ ಬರ್ತಕ್ಕಂಥ ಒಂದು ಪ್ರವೃತ್ತಿ ಈ ಒಂದು ಕನ್ಯಾ ರಾಶಿಯವರಿಗಿರುತ್ತೆ. ಸಾಮಾನ್ಯವಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ವಿದ್ಯೆ ಅಂತೇನು ಹೇಳ್ತೀವಿ, ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರೂ ಸಹ ಆ ಒಂದು ಕ್ಷೇತ್ರದಲ್ಲಿ ಸುಲಲಿತವಾಗಿ ಸಾಧನೆಯನ್ನು ಮಾಡಿಕೊಂಡು ಆಚೆ ಬರ್ತಕ್ಕಂಥ ಒಂದು ಚೈತನ್ಯ ಈ ಕನ್ಯಾ ರಾಶಿಯವರಿಗೆ ಇರುತ್ತೆ. ಕಾರಣ, ವಾಕ್ಚಾತುರ್ಯ ಮತ್ತು ಬುದ್ಧಿವಂತಿಕೆಗೆ ಹೆಸರಾಗಿರ್ತಕ್ಕಂಥ ಈ ಕನ್ಯಾ ರಾಶಿಯವರು ಒಳ್ಳೆಯ ಮಾತಿನಿಂದ, ಒಳ್ಳೆಯ ಒಂದು ನಡವಳಿಕೆಯಿಂದ, ಒಂದು ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಒಂದು ಜೀವನದ ಶೈಲಿಯನ್ನು ಅಳವಡಿಸಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಈ ಕನ್ಯಾ ರಾಶಿಯವರು ಹಠದ ಸ್ವಭಾವ ಜಾಸ್ತಿ ಇರುತ್ತೆ. ಯಾವುದೇ ರೀತಿಯಲ್ಲಿ ತಾವು ಯಾವ ರೀತಿ ಅಂದ್ಕೊಂಡಿರ್ತಾರೆ ಆ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಾಗ ಆ ಕೆಲಸ ಆಗುವವರೆಗೂ ಪಟ್ಟು ಬಿಡದೆ ಆಗುವ ಕೆಲಸವನ್ನು ಮಾಡೋದ್ರಲ್ಲಿ ಇವರು ನಿಸ್ಸೀಮರಾಗಿರ್ತಾರೆ. ಕೆಲವೊಂದು ಸಲ ಒಂದು ತುಂಬ ವಾಕ್ಚಾತುರ್ಯದ ಒಂದು ಬಲದಿಂದ ಒಳ್ಳೆಯ ಒಂದು ಪ್ರವೃತ್ತಿ ಏನಪ್ಪ ಅಂದರೆ ಬೇಗ ಎಲ್ಲರ ಜೊತೆ ಮಿನಗಲಾಗ್ತಕ್ಕಂಥ ಇವರ ಒಂದು ಸ್ವಭಾವ ಆಗಿರುತ್ತೆ. ಅನೇಕ ರೀತಿಯಲ್ಲಿ ಫ್ರೆಂಡ್ಸ್ ಅಂತ ಹೇಳ್ತೀವಿ, ಬಂಧು ಬಾಂಧವರು ಜಾಸ್ತಿ ಇರ್ತಾರೆ, ಅನೇಕ ರೀತಿಯಲ್ಲಿ ಫ್ರೆಂಡ್ಸ್ ಇರ್ತಾರೆ. ಕೆಲವೊಂದು ಬಾರಿ ತಾವು ನಂಬಿಕೊಂಡಿರ್ತಕ್ಕಂಥ ಈ ಒಂದು ಸ್ನೇಹಿತರೆಂದರೆ ಮೋಸ ಆಗ್ತಕ್ಕಂಥ ಒಂದು ಸಂಭವ ಕೂಡ ಈ ಒಂದು ಕನ್ಯಾ ರಾಶಿಯವರಿಗಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಇವರ ಒಂದು ಗುಣ ಒಳ್ಳೆಯ ಒಂದು ಮನಸ್ಥಿತಿ, ಯಾರಿಗೇ ಒಂದು ರೀತಿಯಲ್ಲಿ ಮೋಸ ಮಾಡ್ತಕ್ಕಂಥ ಒಂದು ಬುದ್ಧಿ ಈ ಕನ್ಯಾ ರಾಶಿಯವರಿಗಿರೋದಿಲ್ಲ. ಆದಷ್ಟು ಒಂದು ಸಮಾಜ ಸೇವೆ, ತನ್ನ ಕೈಲಿ ಆದ ಒಂದು ಸಹಾಯವನ್ನು ಮಾಡಬೇಕು ಅಂತ ಇಚ್ಛೆಯನ್ನು ಈ ಕನ್ಯಾ ರಾಶಿಯವರು ಇಟ್ಕೊಂಡಿರ್ತಾರೆ. ಯಾವುದೇ ಸಮಸ್ಯೆ ಬಂದರೂ ಸಹ ಆ ಸಮಸ್ಯೆಯಿಂದ ಬೇಗ ಯಾವ ರೀತಿ ಆಚೆ ಬರ್ಬೋದು ಅನ್ನತಕ್ಕಂಥ ಒಂದು ಚೈತನ್ಯ ಈ ಕನ್ಯಾ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಸ್ವಭಾವ ಅತಿ ಬುದ್ಧಿವಂತರು ಅಂತೇಳಿ ಕರಿಬೋದು. ಮತ್ತು ಸ್ವಲ್ಪ ಕ್ಲೀನಾಗಿರ್ತಕ್ಕಂಥ ಒಂದು ಪರಿಸರವನ್ನು ಬಯಸ್ತಾರೆ, ತಾವು ಕ್ಲೀನಾಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ರೀತಿ ಮನೆಯಲ್ಲಿ ಪರಿಸರವನ್ನು ಕ್ಲೀನಾಗಿಡಬೇಕು ಅಂತ ಯೋಚನೆ ಮಾಡ್ತಾರೆ. ಎಲ್ಲ ರೀತಿಯಲ್ಲಿ ಒಂದು ರೀತಿ ಪರ್ಫೆಕ್ಟು ಅಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ತುಂಬ ಶುಭ್ರವನ್ನು ಬಯಸ್ತಕ್ಕಂಥ ಒಂದು ಈ ಕನ್ಯಾ ರಾಶಿಯವರು ಅಂತೇಳಿ ಹೇಳ್ಬೋದು. ಹೀಗೆ ಕೆಲಸವನ್ನಾಗಬೇಕು, ಇದೇ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಈ ಕನ್ಯಾ ರಾಶಿಯವ್ರಿಗಿರುತ್ತೆ. ಈ ರೀತಿಯಲ್ಲಿರ್ತಕ್ಕಂಥ ಈ ಕನ್ಯಾ ರಾಶಿಯವರ ಒಂದು ಈ ಅಮಾವಾಸ್ಯೆಯ ನಂತರ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣಿಸುತ್ತೆ. ಈಗ ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಇಂದಿನಿಂದ ಈ ಒಂದು ಐದು ದಿನಗಳ ಒಳಗಾಗಿ ಒಬ್ಬ ಸ್ತ್ರೀಯ ಶಕ್ತಿ ಅಂದರೆ ಒಂದು ದೇವತೆಯಿಂದ, ಅಂದರೆ ದುರ್ಗಾದೇವಿಯ ಒಂದು ಅನುಗ್ರಹದಿಂದ ಹಿಂದೆ ಈ ಕನ್ಯಾ ರಾಶಿಯವರು ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಬಂದಿರ್ತಾರೆ, ಹಣದ ವ್ಯವಹಾರ ಆಗಿರ್ಬೋದು, ಮತ್ತು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ಮನೆಯ ಕಡೆ ಸಮಸ್ಯೆ ಆಗಿರ್ಬೋದು, ಸಂಬಂಧಿಕರ ಒಂದು ಸಮಸ್ಯೆ ಆಗಿರ್ಬೋದು, ಈ ರೀತಿಯಲ್ಲಿರ್ತಕ್ಕಂಥ ಅನೇಕ ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಬಂದಿರ್ತಾರೆ. ಆ ಎಲ್ಲ ಒಂದು ಸಮಸ್ಯೆಗಳಿಗೆ ಈ ಒಂದು ಐದು ದಿನಗಳಲ್ಲಿ ಒಂದು ದುರ್ಗಾದೇವಿಯ ಅನುಗ್ರಹದಿಂದ ಪರಿಪೂರ್ಣವಾದ ಒಂದು ಆಶೀರ್ವಾದ ಸಿಗ್ತಕ್ಕಂಥ ಒಂದು ಸಮಯ ಈ ಕನ್ಯಾ ರಾಶಿಯವರಿಗೆ ಈಗ ಬಂದಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ಶಕ್ತಿ ಯಾರಿಗೂ ಸಹ ಕೆಟ್ಟದನ್ನು ಬಯಸೋದಿಲ್ಲ. ಅಂದರೆ ಹಠಮಾರಿ ಧೋರಣೆ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆದರೆ ಯಾರಿಗೂ ಕೆಟ್ಟದನ್ನು ಬಯಸುವುದಿಲ್ಲ. ತಾನು ಯಾವ ರೀತಿ ಅನ್ಕೋಬೇಕು ಆ ರೀತಿ ಕೆಲಸಗಳನ್ನು ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿರ್ತಾರೆ. ಅದೇ ರೀತಿ ಒಂದು ಪ್ರವೃತ್ತಿಯನ್ನು ಮಾಡಿಕೊಂಡು ಬಂದಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಈ ಒಂದು ಶ್ರಾವಣ ಮಾಸದ ಪ್ರಾರಂಭದ ದಿನದಿಂದ ಇಪ್ಪತ್ನಾಲ್ಕು ಅಮಾವಾಸ್ಯೆ ಕಳೆದಿದೆ. ಇಪ್ಪತ್ತೈದರಿಂದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಐದು ದಿನಗಳ ಒಳಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ಸುದ್ದಿಯನ್ನು ಈ ಒಂದು ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈಗ ನಡೀತಾ ಇರ್ತಕ್ಕಂಥ ಒಂದು ಗ್ರಹಗಳ ಬಲ ತುಂಬ ಅದ್ಭುತವಾಗಿ ಈ ಕನ್ಯಾ ರಾಶಿಯವರಿಗೆ ನಡೀತಾ ಇದೆ. ಹಾಗಾಗಿ ಅವರ ಹಿಂದೆ ಯಾವೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ ಈ ಒಂದು ಐದು ದಿನಗಳಲ್ಲಿ ಅದಕ್ಕೊಂದು ರೀತಿಯಲ್ಲಿ ಫುಲ್ ಸ್ಟಾಪ್ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ಆಗ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ ಅಂತೇಳಿ ಹೇಳ್ಬೋದು. ಹಣದ ಅಡಚಣೆ ಕ್ಲಿಯರ್ ಆಗ್ತಕ್ಕಂಥ ಒಂದು ಸಂದರ್ಭ. ಯಾರೆಲ್ಲ ಕನ್ಯಾ ರಾಶಿಯಲ್ಲಿ ವಿವಾಹವನ್ನು ಬಯಸ್ತಾ ಇದ್ದಾರೆ, ಒಂದು ವಿವಾಹ ಆಗ್ತಕ್ಕಂಥ ಒಂದು ಸಂದರ್ಭ. ಸಂತಾನವನ್ನು ಅಪೇಕ್ಷೆ ಇಟ್ಕೊಂಡಿರ್ತಾರೆ, ಅವ್ರಿಗೆ ಸಂತಾನ ಆಗ್ತಕ್ಕಂಥ ಒಂದು ಸಂದರ್ಭ ಆಗ್ಬೋದು. ಅಥವಾ ಸೈಟು ಅಥವಾ ಮನೆಯನ್ನು ತೆಗೆದುಕೋಬೇಕು ಅಂತ ಇಚ್ಛೆ ಇದ್ದಲ್ಲಿ ಆ ಒಂದು ರೀತಿಯ ಅದಕ್ಕೆ ಸಂಬಂಧಪಟ್ಟಾಗ ಅದಕ್ಕೆ ರಿಲೇಟೆಡ್ ಅಂತ ಇರ್ತಕ್ಕಂಥ ಒಂದು ಸಂದರ್ಭ, ಒಳ್ಳೆಯ ಒಂದು ಶುಭ ಸುದ್ದಿಯನ್ನು ಈ ಒಂದು ಐದು ದಿನಗಳೊಳಗಾಗಿ ಈ ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕನ್ಯಾ ರಾಶಿಯವರು ಯಾವೆಲ್ಲ ಎಷ್ಟು ದಿನದಿಂದ ಕಾಯ್ತಾ ಇದ್ದಾರೆ, ಈ ಒಂದು ಐದು ದಿನಗಳಲ್ಲಿ ಒಳ್ಳೆಯ ಒಂದು ಶುಭ ಸುದ್ದಿ ಸಿಗ್ತಕ್ಕಂಥ ಖಚಿತವಾಗಿ ಆಗ್ತಕ್ಕಂಥ ಒಂದು ದುರ್ಗಾದೇವಿಯ ಅನುಗ್ರಹ ವಿಶೇಷವಾಗಿ ಈ ಕನ್ಯಾ ರಾಶಿಯವರ ಮೇಲೆ ಬಹಳವಾಗಿ ಇದೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟ ಹಾಗೆ ಈ ಐದು ದಿನಗಳಲ್ಲಿ ಆ ದುರ್ಗಾದೇವಿಯ ಅನುಗ್ರಹದಿಂದ ಒಳ್ಳೆಯ ರಿಸಲ್ಟ್ ಅಂದರೆ ಪಾಸಿಟಿವ್ನೆಸ್ ಅಂತೇಳಿ ಹಣದ ವ್ಯವಹಾರ ಆಗ್ಬೋದು, ಮನೆಗೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ಶುಭ ಸುದ್ದಿ ಸಿಗ್ತಕ್ಕಂಥ ಒಂದು ಸಂದರ್ಭ ಈ ಐದು ದಿನಗಳಲ್ಲಿ ನಿಮಗೆ ಸಿಗುತ್ತೆ ಖಚಿತವಾಗಿ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕನ್ಯಾ ರಾಶಿಯವರು ತುಂಬ ಸ್ನೇಹಿತರೆಂದರೆ ಮೋಸ ಹೋಗ್ತಕ್ಕಂಥ ಸಂದರ್ಭ ಜಾಸ್ತಿ ಇರುತ್ತೆ. ಅನೇಕ ಬಾರಿ ಹಣದ ವ್ಯವ ವ್ಯವಹಾರದಲ್ಲಿ ಸ್ನೇಹಿತರನ್ನು ನಂಬಿ ಮೋಸ ಆಗಿರ್ತಕ್ಕಂಥದ್ದು ತುಂಬ ನೋಡಿರ್ತೀವಿ. ಅದೇ ರೀತಿಯಲ್ಲಿ ಸಂಬಂಧಿಕರಿಂದಲೂ ತಿರಸ್ಕಾರವನ್ನು ಹೊಂದಿ ಅಲ್ಲಿ ಸಹ ಮೋಸವನ್ನು ಹೊಂದಿರ್ತಾರೆ. ಮತ್ತು ಎಲ್ಲ ರೀತಿಯಲ್ಲಿ ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಂಡರೂ ಸಹ ಮುಂದೆ ಬರಬೇಕೆಂಬ ಒಂದು ಅಚಲವಾದ ನಂಬಿಕೆ, ಶ್ರದ್ಧೆಗಳು ಇವರನ್ನು ಜೀವನದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಅವಕಾಶಗಳು ಆ ಒಂದು ದುರ್ಗಾದೇವಿಯ ಅನುಗ್ರಹದಿಂದ ಇವರನ್ನು ಕಾಪಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಶ್ರಾವಣ ಮಾಸದ ಪ್ರಾರಂಭದಲ್ಲಿ ಆ ದುರ್ಗಾದೇವಿಯ ಒಂದು ಅನುಗ್ರಹ, ಪರಿಪೂರ್ಣವಾದ ಅನುಗ್ರಹ ಈ ಕನ್ಯಾ ರಾಶಿಯವರ ಮೇಲೆ ಇರೋದರಿಂದ ಯಾವುದೇ ರೀತಿಯಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಸಹ ಅದನ್ನು ಪರಿಹಾರವನ್ನು ಮಾಡಿಕೊಂಡು ಅದಕ್ಕೆ ತಕ್ಕ ಸಂದರ್ಭ ರೀತಿಯಲ್ಲಿ ಆಚೆ ಬರ್ತಕ್ಕಂಥ ಒಂದು ಸಂದರ್ಭ ಆ ದುರ್ಗಾದೇವಿಯ ಅನುಗ್ರಹ ಪರಿಪೂರ್ಣವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾದ ಒಂದು ಆಶೀರ್ವಾದ, ಆ ದುರ್ಗಾಮಾತೆಯ ಆಶೀರ್ವಾದ ಈ ಕನ್ಯಾ ರಾಶಿಯವರ ಮೇಲೆ ಇರೋದ್ರಿಂದ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಬಂದರೂ ಸಹ ಅದರಿಂದ ಆಚೆ ಬರ್ತಕ್ಕಂಥ ಒಂದು ಚೈತನ್ಯ ಈ ಕನ್ಯಾ ರಾಶಿಯವರಿಗಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಇವತ್ತಿನ ಒಂದು ಶ್ರಾವಣ ಮಾಸದ ಸುಸಂದರ್ಭದಲ್ಲಿ ಕನ್ಯಾ ರಾಶಿಯವರು ಯಾವೆಲ್ಲ ಕನಸುಗಳನ್ನು ಇಟ್ಕೊಂಡಿದ್ದಾರೆ, ಈ ಐದು ದಿನಗಳ ಒಳಗಾಗಿ ನಿಮಗೆ ಆ ದುರ್ಗಾ ಮಾತೆಯ ಒಂದು ಅನುಗ್ರಹದಿಂದ ಒಂದು ಒಳ್ಳೆಯ ಶುಭವಾರ್ತೆ ಬರ್ತಕ್ಕಂಥ ಒಂದು ಯೋಗ ಸಮೀಪಿಸಿದ್ದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಿಮ್ಮ ಈ ಕನ್ಯಾ ರಾಶಿಯವರ ಒಂದು ಜೀವನ ಉಜ್ವಲ ಆಗಲಿ ಅಂತ ಪ್ರಾರಂಭದಿಂದಲೂ ಆ ದುರ್ಗಾದೇವಿ ಅನುಗ್ರಹ ಪರಿಪೂರ್ಣವಾಗಿ ಕನ್ಯಾ ರಾಶಿಯವರ ಮೇಲೆ ಇರೋದ್ರಿಂದ ಯಾವುದೇ ರೀತಿಯ ಕಷ್ಟಗಳು ಬಂದರೂ ಸಹ ಭಯ ಪಡಬೇಕಾಗಿಲ್ಲ, ಒಂದು ಅವಕಾಶ ಅವಶ್ಯಕತೆ ಈ ಕನ್ಯಾ ರಾಶಿಯವರಿಗೆ ಇಲ್ಲ ಅಂತೇಳಿ ಹೇಳ್ಬೋದು. ಹಾಗಾಗಿ ಆ ದುರ್ಗಾದೇವಿ ಅನುಗ್ರಹ ಪರಿಪೂರ್ಣವಾಗಿ ಕನ್ಯಾ ರಾಶಿಯವರ ಮೇಲೆ ಇದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಕನ್ಯಾ ರಾಶಿಯವರ ಈ ಐದು ದಿನಗಳ ಒಳಗಾಗಿ ಒಂದು ಶುಭ ಸಂದೇಶ ಆ ದುರ್ಗಾ ದೇವಿಯ ಅನುಗ್ರಹದಿಂದ ಪರಿಪೂರ್ಣವಾಗಿ ಸಿಗುತ್ತೆ. ನಿಮ್ಮ ಆಸೆಗಳೆಲ್ಲ ನೆರವೇರತಕ್ಕಂಥ ಒಂದು ಸಂದರ್ಭ ಸಿಕ್ಕಿದೆ ಅಂತೇಳಿ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆ ದೇವರ ಪ್ರಾರ್ಥನೆಯನ್ನು ಮಾಡಿ, ದುರ್ಗಾದೇವಿಯೇ ನಮಃ ಅಂತೇಳಿ ಒಂದು ಕಾಮೆಂಟ್ ಮಾಡುವ ಮುಖಾಂತರ ನಿಮ್ಮ ಯಾವುದೇ ರೀತಿಯ ಒಂದು ಸಮಸ್ಯೆಗಳಿದ್ದಾಗ ಖಚಿತವಾಗಿ ಆ ದುರ್ಗಾದೇವಿಯ ಒಂದು ಅನುಗ್ರಹ ಪರಿಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಯೋಚನೆಯನ್ನು ಮಾಡಬೇಡಿ. ಒಳ್ಳೆಯ ಅನುಗ್ರಹ ಆಗ್ತಕ್ಕಂಥ ಒಂದು ಸುಸಂದರ್ಭ ಈ ಐದು ದಿನಗಳಲ್ಲಿ ನಿಮಗೆ ಸಿಕ್ಕಿದೆ, ಸಿಗುತ್ತೆ. ದುರ್ಗಾದೇವಿಯ ಪರಿಪೂರ್ಣ ಅನುಗ್ರಹ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಒಂದು ದುರ್ಗಾದೇವಿಯ ನಮಃ ಅಂತೇಳಿ ಕಾಮೆಂಟ್ ಮಾಡುವ ಮುಖಾಂತರ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ಖಂಡಿತವಾಗಿ ಕಾಮೆಂಟನ್ನು ಮಾಡಿ. ಅದಕ್ಕೆ ಜ್ಯೋತಿಷ್ಯ ಮತ್ತು ವೇದದಲ್ಲಿ ಹೇಳಿರ್ತಕ್ಕಂಥ ಒಂದು ಅವಕಾಶಗಳು ಮತ್ತು ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಳ್ಳಿ. ಯಾವುದಾದ್ರು ಸಮಸ್ಯೆ ಇದ್ದಲ್ಲಿ ಅದಕ್ಕೆ ಕಮೆಂಟನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಒಂದು ದುರ್ಗಾದೇವಿ ಈ ಶ್ರಾವಣ ಮಾಸದ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ.